ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮುಖ್ಯಮಂತ್ರಿಗಳ ಎಸ್ ಎಫ್ ಸಿ ವಿಶೇಷ ಅನುದಾನದಡಿ ಐದು ಕೋಟಿ ರೂ.ಗಳ ವೆಚ್ಚದಲ್ಲಿ ಟಿ.ನರಸೀಪುರ ಪಟ್ಟಣದ ಪ್ರಮುಖ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತದೆ ಎಂದು ಪುರಸಭೆಯ ಕಿರಿಯ ಅಭಿಯಂತರ ಕೆ.ಆರ್.ಚಂದ್ರಶೇಖರ್ ಅವರು ಹೇಳಿದರು. ಟಿ.ನರಸೀಪುರ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ನಡೆಯುತ್ತಿರುವ ರಸ್ತೆ ಡಾಂಬರೀಕರಣ ಕಾಮಗಾರಿಯನ್ನು ಪುರಸಭೆ ಪ್ರಭಾರ ಮುಖ್ಯಾಧಿಕಾರಿ ಕೆ.ಸಿ.ತ್ರಿವೇಣಿ ಹಾಗೂ ಸದಸ್ಯ ಎಸ್.ಕೆ.ಕಿರಣ್ ಅವರೊಂದಿಗೆ ಪರಿಶೀಲನೆ ನಡೆಸಿ ಅವರು ಮಾತನಾಡಿದರು. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ಪಟ್ಟಣದ ವಿವಿಧ ವಾರ್ಡ್ಗಳ ರಸ್ತೆ ಡಾಂಬರೀಕರಣದ ಅಭಿವೃದ್ಧಿ ಕಾಮಗಾರಿಗೆ ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ವಿಶೇಷ ಆಸಕ್ತಿ ವಹಿಸಿ ಹಣ ಬಿಡುಗಡೆ ಮಾಡಿಸಿಕೊಟ್ಟಿದ್ದಾರೆ. ಕಾಮಗಾರಿಯು ತ್ವರಿತಗತಿಯಲ್ಲಿ ಗುಣಮಟ್ಟದ ಕಾಮಗಾರಿ ನಡೆಸುವಂತೆ ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಗುತ್ತಿಗೆದಾರರು ತುರ್ತಾಗಿ ದಸರಾ ವೇಳೆಗೆ ಮುಗಿಸುವ ಉದ್ದೇಶದಿಂದ ತ್ವರಿತವಾಗಿ ಗುಣಮಟ್ಟದ ಕಾಮಗಾರಿಯನ್ನು ಹಮ್ಮಿಕೊಂಡಿದ್ದಾರೆ ಎಂದು ತಿಳಿಸಿದರು. ಈ ವೇಳೆ ರಸ್ತೆ ಗುಣಮಟ್ಟ ನಿಯಂತ್ರಕ ಆರ್ ಬಿ ಐ ರಾಘು, ಗುತ್ತಿಗೆದಾರ ಉಮೇಶ್ ಅತ್ತಹಳ್ಳಿ, ಮಹೇಶ್, ಚಿನ್ನಣ್ಣ, ಆಲಗೂಡು ರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಸ್ ಎಫ್ ಸಿ ಟಿ ನರಸೀಪುರ ಕ್ಷೇತ್ರದಲ್ಲಿ ಐದು ಕೋಟಿ ಅನುದಾನದಲ್ಲಿ ಬಿಡುಗಡೆಯಾಗಿದ್ದು, ಈ ಕೆನರಾ ಬ್ಯಾಂಕ್ ರಸ್ತೆ ಮತ್ತೆ ಈ ವಿಶ್ವಕರ್ಮ ಬೀದಿ ರಸ್ತೆ ಎರಡು ರಸ್ತೆಗಳಿಗೂ ತೊಂಬತ್ತೆಂಟು ಲಕ್ಷಗಳಿಗೆ ಅನುಮೋದನೆ ಆಗಿರ್ತದೆ. ಅದರಂತೆ ಈ ಕಾಮಗಾರಿಯು ಉಮೇಶ್ ಎಂಬ ಗುತ್ತಿಗೆದಾರರಿಗೆ ಟೆಂಡರ್ ನೀಡಿದ್ದು, ಅದರಂತೆ ಕಾಮಗಾರಿಯನ್ನು ತುರ್ತಾಗಿ ಆ, ಈ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪ ಸಾಹೇಬ್ರವರ ಆ, ಅಧ್ಯಕ್ಷತೆಯಲ್ಲಿ ಈ ಕಾಮಗಾರಿ ತುರ್ತಾಗಿ ಮಾಡಬೇಕೆಂದು ಹೇಳಿದ್ದರಿಂದ ಈ ಬೇಗ ಕಾಮಗಾರಿಯನ್ನು ಈ ದಸರಾ ಅಂತ್ಯದ ಒಳಗಡೆ ಮುಗಿಸಬೇಕೆಂದು ಆ, ಅವರು ಆಶ್ವಾಸನೆ ಕೊಟ್ಟಂತೆ ಈ ಗುತ್ತಿಗೆದಾರರು ತುರ್ತಾಗಿ ಆ, ತ್ವರಿತಗತಿಯಲ್ಲಿ ಗುಣಮಟ್ಟದ ಕಾಮಗಾರಿಯನ್ನು ಪೂರ್ಣಗೊಳಿಸಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದಕ್ಕೆ ಸಾಕ್ಷಿಯಾಗಿ ನಮ್ಮ ಆ, ಪುರಸಭಾ ಸದಸ್ಯರಾದ ಕಿರಣ್ ಅವರು ಇಲ್ಲೇ ಇದ್ದಾರೆ, ಮತ್ತೆ ಗುತ್ತಿಗೆದಾರರೆಲ್ಲರೂ ಇದ್ದಾರೆ, ಮತ್ತೆ ನಮ್ಮ ಪುರಸಭಾ ಮುಖ್ಯಾಧಿಕಾರಿಯಾದಂತ ನಮ್ಮ ಮೇಡಮ್ ತ್ರಿವೇಣಿ ಮೇಡಮ್ ಅವರು ಅವರು ಇದಕ್ಕೆ ಬಹಳ ಒತ್ತು ಕೊಟ್ಟು ಮಾಡೋದಕ್ಕೆ ಹೇಳಿ ಅದರಂತೆ ಕಾಮಗಾರಿ ಪೂರ್ಣಗತಿಯಲ್ಲಿ ಹೆಚ್ಚು ಕಮ್ಮಿ ನರಸೀಪುರ ವ್ಯಾಪ್ತಿಯಲ್ಲಿ ಆ, ಇರ್ತಕ್ಕಂಥ ವ- ಎಲ್ಲ ಕ- ರಸ್ತೆಗಳನ್ನು, ಮುಖ್ಯ ರಸ್ತೆಗಳನ್ನ ಆ, ಪೂರ್ಣಗೊಳಿಸಿ ಹೆಚ್ಚು ಕಮ್ಮಿ ನಾಳೆಗೆ ಆ, ಡಾಂಬರೀಕರಣ ಮುಗೀತಾ ಇದೆ.
ಟೋಟಲ್ ಎಷ್ಟು?
ಟೋಟಲ್ ಇದು ಐದು ಕೋಟಿ ಅನುದಾನದಲ್ಲಿ ಈ ಕಾಮಗಾರಿಗಳು ನಡೀತಾ ಇದೆ.
ಐದು ಕೋಟಿ.
ಆಯಿಲ್ ಮಿಲ್ ರಸ್ತೆ, ಮತ್ತೆ ಭಗವಾನ್ ಥಿಯೇಟರ್ ರಸ್ತೆ, ಮತ್ತೆ ಪಿ ಆರ್ ಎಂ ಕಾಲೇಜ್ ರಸ್ತೆ, ಚಿಕ್ಕ ಅಂಗಡಿ ಬೀದಿ, ಮತ್ತೆ ವಿಶ್ವಕರ್ಮ ರಸ್ತೆ, ಮತ್ತೆ ರಥದ ಬೀದಿ ರಸ್ತೆ, ಒಟ್ಟು ಏಳು ಮುಖ್ಯ ರಸ್ತೆಗಳು ಕಾಮಗಾರಿಗಳು, ಆ, ಡಾಂಬರೀಕರಣ ಕಾಮಗಾರಿಗಳನ್ನ ಕೈಗೆತ್ತಿಕೊಂಡು ಎಲ್ಲಾ ಕಾಮಗಾರಿಗಳು ಹೆಚ್ಚು ಕಮ್ಮಿ ಮುಗಿಯುವ ಹಂತದಲ್ಲಿದೆ. ಇದಕ್ಕೆ ಸಹಕಾರ ಕೊಟ್ಟಂತ ಉಸ್ತುವಾರಿ ಸಚಿವರಿಗೆ ನಾವು ಪುರಸಭೆ ವತಿಯಿಂದ ಧನ್ಯವಾದಗಳನ್ನ ನಾವು ಸಲ್ಲಿಸಕ್ಕೆ.
ಯಾವ ಫಂಡು ಇದು?
ಇದು ಎಸ್ ಎಫ್ ಸಿ ವಿಶೇಷ ಅನುದಾನ.
ಎಸ್ ಎಫ್ ಸಿ.
ಮುಖ್ಯಮಂತ್ರಿಯವರ ವಿಶೇಷ ಅನುದಾನದಲ್ಲಿ ಇದನ್ನ ಬಿಡುಗಡೆಗೊಳಿಸಿ ಕಾಮಗಾರಿನ ಮುಗಿಸ್ತಾ ಇದ್ವಿ.
ಸಚಿವರಾದ ಮಾದೇವಪ್ಪನವರಿಗೆ ಒಂದು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಹತ್ತು ವರ್ಷದಿಂದನೂ ಈ ಕಾಮಗಾರಿಕೆಗಳು ಆಗಿರಲಿಲ್ಲ. ಈಗ ಈ ಕಾಮಗಾರಿಗೆ ಉಸ್ತುವಾರಿ ಸಚಿವರು ಆ, ಹೇಳಿದ್ದಕ್ಕೆ ಮಾಡಿಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.